ರಾವಣ ಮಹಾನ್ ಬ್ರಾಹ್ಮಣ. ರಾವಣ ಭಗವಂತ ಶಿವನ ಪರಮ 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 ಭಕ್ತ. ರಾವಣನ ರೀತಿಯಾಗಿ ಭಗವಂತ ಶಿವನನ್ನು ಅಷ್ಟೊಂದು ಅಷ್ಟೊಂದು ಭಕ್ತಿಯಿಂದ ಯಾರೂ ಸಹ ಆರಾಧಿಸ್ತಿರೋದಿಲ್ಲ. ಅಷ್ಟೊಂದು ಅಷ್ಟೊಂದು ಭಕ್ತಿಯಿಂದ ಪೂಜೆನೂ ಸಹ ಮಾಡ್ತಾ ಇರೋದಿಲ್ಲ. ಹೀಗಿದ್ದರೂ ಸಹ ರಾವಣನ ಕೊನೆಯಗಾಲದಲ್ಲಿ ಭಗವಂತ ಶಿವ ರಾವಣನ ಪರವಾಗಿ ಬಂದು ನಿಂತ್ಕೊಳ್ಳಿಲ್ಲ, ರಾವಣನನ್ನು ರಕ್ಷಣೆಯನ್ನು ಸಹ ಮಾಡಲಿಲ್ಲ. ಕರ್ಣ ತುಂಬ ತುಂಬ ಒಳ್ಳೆಯವನು, ಕೇಳದ್ದನ್ನೆಲ್ಲ ದಾನವನ್ನು ಮಾಡ್ತಿದ್ದಂಥವನು, ಕೊನೆಗೆ ತನ್ನ ರಕ್ಷಾ ಕವಚವನ್ನೇ ದಾನವನ್ನು ಮಾಡಿದಂಥವನು. ಕರ್ಣ ದಾನಶೂರ ಕರ್ಣ ಅಂತ ಬಿರುದನ್ನು ಪಡೆದುಕೊಂಡಿದ್ದಂಥವನು. ಹೀಗಿದ್ದರೂ ಸಹ, ಇಷ್ಟೆಲ್ಲ ಇದ್ದರೂ ಸಹ ಕರ್ಣನ ಕೊನೆಯ ಕಾಲದಲ್ಲಿ ಭಗವಂತ ಕೃಷ್ಣ ಕರ್ಣನ ಪರವಾಗಿ ಬಂದು ನಿಂತ್ಕೊಳ್ಳಿಲ್ಲ, ಕರ್ಣನನ್ನು ಕೈ ಹಿಡಿಲಿಲ್ಲ, ಕರ್ಣನನ್ನು ರಕ್ಷಣೆಯನ್ನು ಸಹ ಮಾಡಲಿಲ್ಲ. ಹೀಗಾಗಿ ಹೇಳುವಂತಹದ್ದು, ನೀವು ಎಷ್ಟೇ ಎಷ್ಟೇ ಒಳ್ಳೆಯವರಾಗಿದ್ರೂ ಸಹ, ನೀವು ಎಷ್ಟೇ ಒಳ್ಳೆಯವರಾಗಿ ಕೆಟ್ಟವರ ಸಹವಾಸವನ್ನು ಮಾಡ್ತು ಅಂತಂದರೆ ನಿಮ್ಮನ್ನು ಸಹ ಕೆಟ್ಟವರು ಅಂತಲೇ ಕರೆಯುವಂತಹದ್ದು. ಅಧರ್ಮದ ಮಾರ್ಗದಿಂದ ಹಣವನ್ನು ಸಂಪಾದನೆಯನ್ನು ಮಾಡಿ ನೀವು ಎಷ್ಟೇ ದಾನ ಧರ್ಮವನ್ನು ಮಾಡಿದ್ರೂ ಸಹ ಆ ಮಾಡಿದಂತಹ ದಾನ ಧರ್ಮದ ಫಲ ನಿಮಗೆ ಅದು ದೊರೆಯೋದಿಲ್ಲ. ಒಳಗೆ ಕೆಟ್ಟದ್ದನ್ನು ಇಟ್ಟುಕೊಂಡು ಹೊರಗಡೆ ಒಳ್ಳೆಯದನ್ನು ತೋರಿಸಿಕೊಂಡು, ಮನಸ್ಸಿನ ಒಳಗಡೆ ಕೆಟ್ಟದ್ದನ್ನು ಇಟ್ಟುಕೊಂಡು ನೀವು ಎಷ್ಟೇ ದೇವಾಲಯವನ್ನು ಸುತ್ತಿ ಯಾವುದೇ ದೇವರ ದರ್ಶನವನ್ನು ಪಡೆದುಕೊಂಡ್ರೂ ಸಹ ಆ ಭಗವಂತ ನಿಮ್ಮ ಕೊನೆಯ ಕಾಲದಲ್ಲಿ ನಿಮ್ಮನ್ನು ರಕ್ಷಣೆಯನ್ನು ಮಾಡೋದಿಲ್ಲ, ನಿಮ್ಮ ಜೊತೆಗೆ ಬಂದು ನಿಲ್ಲೋದಿಲ್ಲ ಅಂತ ಹೇಳ್ತಾ ಆ ಭಗವಂತ ಕೃಷ್ಣ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊಳ್ತಾ ಎಲ್ಲರಿಗೂ ಧನ್ಯವಾದಗಳು. ಜೈ ಶ್ರೀಕೃಷ್ಣ.